ಈಗ ನಾವು ಅದೇ ಮನೆಯ ಫಸ್ಟ್ ಫ್ಲೋರ್ಗೆ ಹೋಗ್ತಾ ಇದೀವಿ. ಇಲ್ಲೆಲ್ಲ ಪೇಂಟಿಂಗ್ ಕಲೆಕ್ಷನ್ ಇದೆ ಅಂತ ಹೇಳ್ದ. ಇಲ್ಲಿರೋ ಹುಡುಗ ಅಂಬರೀಶ್, ನಮ್ಮ ರಾಯಚೂರು ಹುಡುಗನೇ ಇದಾನಂತ. ಇಲ್ಲಿ ಹದಿನೆಂಟು ವರ್ಷದಿಂದ ಇದ್ದಾನೆ, ಅವನೇ ಮೇಂಟೈನ್ ಮಾಡ್ತಾ ಇದ್ದಾನೆ ಎಲ್ಲ. ಸೊ ಇಲ್ಲೇನೋ ನೋಡಿ, ಹಳೆ ಸೈಕಲ್ ಗಾಲಿಂದೇನೋ ಮಾಡಿದ್ದಾರೆ. ಸೊ ಬನ್ನಿ ನೋಡೋಣ ಏನಿದೆ ಮೇಲೆ. ಸೊ ಇಲ್ಲೆಲ್ಲ ಕಟ್ಟಿಗೆದು ಆರ್ಟ್ ನೋಡಿ. ಸೊ ಇದು ಸೊ ಈಗ ಇಲ್ಲಿ ಫಸ್ಟ್ ಫ್ಲೋರ್ ಒಳಗಡೆ ಹೋಗ್ತಾ ಇದೀವಿ. ಹೋದ ತಕ್ಷಣ
మ్యూజియం మాదిరిగా కదా.
ಹ್ಮ್
ನೋಡಿ ಎಡಗಡೆ ಇಲ್ಲಿಂದ ಪೇಂಟಿಂಗ್ ಶುರು.
నేనే చూసిండలేదు, మీరు మీ మీ పుణ్యం ఇంకా ఇది.
ಬಾ
అయ్యే మీరు యాడ మేము ఆడొచ్చి కూర్చొనేదే పోయి అంతే,
ఆర్డర్ కొడదాం పోయేది.
ಎಲ್ಲ ನೋಡಿ
మేము లోపల కదా.
దానికి రంగస్వామి చూసండి. ఇది
ಪೇಂಟಿಂಗ್
రంగస్వామి ఖుషి వేరే. ಇವರು
ಮೈಸೂರಿಗೆ ಅದೇ ముండ్రండి పోయినండ, ముండ్రండి పోతే ఇది కనబడుతుంది కదా గోవిందరాజుకి.
ನೋಡಿ, ಹಳೆ ಕಾಲದ ಆಂಟಿಕ್ ಪೀಸ್ ಇಟ್ಟಿದ್ದಾರೆ, ಗಾಲ್ಫ್ ಬಾಲ್
ముందు
ಇದು.
ನಾನು ಮೈಸೂರಿಗೆ
ಸೊ ಇಲ್ಲೊಂದು ಇಲ್ಲೊಂದು ಕಾರು
పోయినాడా?
వయసు వచ్చాడు, వచ్చే పొద్దున వచ్చండి.
ತರ ಎಲ್ಲ ಪೇಂಟಿಂಗ್ಸ್ ನೋಡಿ, ಪೇಂಟಿಂಗ್ ಕಲೆಕ್ಷನ್ ಸಖತ್ತಾಗಿದೆ,
సార్ పాప చూడండి ఎంత నాకు
అనుకూలంగా ఉన్నాడు. మనం ఏమిటే షర్మిల పోయి అంత బాడీ వచ్చారు
ಸಖತ್ತಾಗಿದೆ.
అది
చేసుకున్నాడు.
ಇದೆಲ್ಲ
మంచి వంట. నేను ఉండి వెనకాల కూర్చొని చూడే ఏమన్నా చేసుకోండి, పర్సనల్గా ఏమన్నా చేసుకోండి, ఎంత నీట్గా మాట్లాడతారు సార్, నిజంగా ఖుషి అయ్యాను.
ಪೇಂಟಿಂಗ್ಸ್
అయితే జాస్తి నేర్చుకుని ఏమి
ಇಲ್ಲಿ ನೋಡಿ,
అదే అది అన్నో జాస్తి నేర్చుకుని అదే అట్లు పోకూడదు సార్. అదే ఎంతే కష్టాలు ఉన్నా కూడా నేను అదే ఆ సైడ్ మిమ్మల్ని ఎవరు అడిగేవాళ్ళు ఎవరు మిమ్మల్ని
ನೋಡಿ ಈ ಕಡೆ ಬಾ, ಇದೊಂದು ಡೋರು ನೋಡಿ, ಎಲ್ಲ ರೂಮ್ ಮಾಡಿದ್ದಾರೆ. ಬಾ ಬಾ ಬಾ, ಇಲ್ಲೊಂದು ಬಾ, ಎಷ್ಟು ಚಂದ ಉಂಟು.
ట్వంటీ ఫోర్ ఆంధ్ర
ಇಲ್ಲ ಗಿಟಾರ್ ಹಾಕಿದ್ದಾರೆ ಒಂದು.
కష్టాలు ఎవరికి వస్తుంది మనుషులకు? దానికి ఏమేమి కష్టాలు వస్తుంది
ಇದು ಇಲ್ಲಿ ಸರ್ ನಮಸ್ಕಾರ ಸರ್. ಈ ಮನೆ ಕರ್ಕೊಂಡು ಬಂದು ಬಹಳ ಸಂತೋಷ ಆಯ್ತು ನನಗೆ.
ಇದು ಮೊದಲನೇ ಮಹಡಿ.
ಮೊದಲನೇ ಮಾಡಿ ಅದೇ ಅದೇ ಹೇಳ್ದೆ ನಾನು.
ಇಷ್ಟೊತ್ತು ನಾವು ನೋಡಿದ್ದು ಕೆಳಗಡೆ ಮಹಡಿ, ಇದು ಮೊದಲನೇ ಮಹಡಿ.
ಕೆಳಗಡೆ ಹಾ ಹಾ
ಮೊದಲನೇ ಮಹಡಿಯಲ್ಲೂ ತುಂಬ ಸಾಕಷ್ಟು ಕಲೆಕ್ಷನ್ಸ್ ಇದೆ, ಪೇಂಟಿಂಗ್ಸ್ ಎಲ್ಲ ಇದೆ, ಭಾಳ ಚೆನ್ನಾಗಿ ಸೊಗಸಾದ ಪೇಂಟಿಂಗ್ಸ್ ಇದೆ.
ಪೇಂಟಿಂಗ್ಸ್ ಜಾಸ್ತಿ ಇದೆ. ಹಾಂ, ಇದು ನೋಡಿ ಫೋಟೋಗ್ರಫಿ ಎಷ್ಟು ಇಂಟ್ರೆಸ್ಟ್ ಇರ್ಬೇಕು ಅವ್ರಿಗೆ.
అలా అది ఫోటోగ్రాఫరే, ఫోటో పక్కా ఫోటోగ్రాఫర్,
ಹಾ ಹೌದು, ಇಲ್ಲ ಇಲ್ಲಾಂದ್ರೆ ಇಷ್ಟೊಂದು ಟೇಸ್ಟ್ ಬರಕ್ ಸಾಧ್ಯ ಇಲ್ಲ.
ఫోటోగ్రాఫర్ అతను,
ಇವು ಎಷ್ಟು ಕ್ಯಾಮ್ರಾ ನೋಡಿ, ಫೋಟೋಗ್ರಾಫರ್ ಇದ್ದಲ್ಲೇ ಈಗ
ಹೌದು, ಹಾ
ఫోటోగ్రాఫరే అతను.
ಕ್ಯಾಮ್ರಾಗಳು ಎಷ್ಟು ಕೊಟ್ಟಾರ ಅಲ್ಲೆಲ್ಲ.
ಹಾ Camera collection. S,
ಅದೇ ನಿಜವಾಗ್ಲೂ
ಟೇಸ್ಟ್ ಬೇಕು.
ಚೆನ್ನಾಗಿರ್ಲಿ ಪಾಪ. ಯಾರ್ಯಾರು ಏನೇನು ಭಾಗ್ಯ ಪಡ್ಕೊಂಬಂದವರು. ವೇಟ್ ఉందా?
ಸರ್ ಒಂಚೂರು ಹಿಡೀರಿ, ನಾನು ಕವರ್ ಮಾಡಿ ಮಾತಾಡಿ. ಸುಮ್ಮನೆ ಎಷ್ಟು ಹಿಡೀರಿ ಅಷ್ಟೆ.
ಹಿಂದೆ ತಗೊಂಡ್ಬಂದಿದ್ದಾರೆ.
ಸೊ ಗೆಳೆಯರೇ, ನಾವು ಈಗ ಫಸ್ಟ್ ಫ್ಲೋರಿಗೆ ಬಂದ್ವಿ. ಆಲ್ರೆಡಿ ಹೇಳಿದೆ. ಎಷ್ಟು ಅವ್ರ ಟೇಸ್ಟ್ ನೋಡಿ, ಅವ್ರು ಬೇಸಿಕಲಿ ಫೋಟೋಗ್ರಾಫರ್ ಅಂತೆ. ಸೊ ಇಲ್ಲಿ ಫೋಟೋಗ್ರಫಿ ಕಲೆಕ್ಷನ್ ಇಟ್ಟಿದ್ದಾರೆ. ಆಮೇಲೆ ಎಲ್ಲ ಪೇಂಟಿಂಗ್ಸ್ ಕಲೆಕ್ಷನ್ಸ್ ಈ ರೂಮಲ್ಲಿ ಫಸ್ಟ್ ಫ್ಲೋರಲ್ಲಿ. ಸೊ ತುಂಬಾ ಅದ್ಭುತ ಒನ್ ಮ್ಯಾನ್ ಕಲೆಕ್ಷನ್ ಇದು. ಇದು ಯಾವ ಸರ್ಕಾರದ್ದು ಅಥವಾ ಒಂದು ಪ್ರೈವೇಟ್ ಆರ್ಗನೈಸೇಷನ್ ಅಲ್ಲ, ಒಂದು ಒಬ್ಬ ವ್ಯಕ್ತಿಯ ಪರ್ಸನಲ್ ಇಂಟ್ರೆಸ್ಟ್ನಿಂದ ಮಾಡಿರ್ತಂಥ ಕಲೆಕ್ಷನ್. ಒಂದು ಇಪ್ಪತ್ತ್ ಮೂವತ್ತು ವರ್ಷ ಮಾಡಿದ್ರು ಇಷ್ಟೊಂದು ಸಂಗ್ರಹ ಮಾಡೋಕ್ಕಾಗಲ್ಲ. ಸೊ ಬ್ಯೂಟಿಫುಲ್, ಬಂದು ನೋಡ್ಬೇಕು ನೀವು ಒಂದ್ಸರಿ ಯಮಲೂರಲ್ಲಿ. ತೊಗೊಂಡಿದ್ದೀನಿ ಸರ್, ತೊಗೊಂಡಿದ್ದೀನಿ, ಅಲ್ಲಿ ಆಗಿದೆ, ತೊಗೊಂಡಿದ್ದೀನಿ ಈ ಕಡೆ ಅಲ್ಲಿ ಹೋಗಿದ್ದೆ. ಹ್ಮ್ ಸೊ ಬನ್ನಿ, ಹಿಂಗೆ ಬನ್ನಿ. ಏನ್ ಎಕ್ಸ್ಪ್ಲೇನ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ.
ಹಾ ಪ್ರಸನ್ನ,
ತುಂಬಾ ಚೆನ್ನಾಗಿದೆ ಎಲ್ಲ, ಪ್ರತಿಯೊಂದಕ್ಕೂ ಒಂದು ಇತಿಹಾಸ ಇದೆ.
ಹಲೋ. ಈ ಇದನ್ನು ಶೇಖರ್ ಪ್ರೊಫೆಷನಲಿ ಫೋಟೋಗ್ರಾಫರ್ ಅಲ್ಲ, ಆರ್ಟಿಸ್ಟ್ ಅಲ್ಲ?
ಸೊ ಗೆಳೆಯರೇ, ಇದು ಏನು ಕಲೆಕ್ಷನ್ಸ್ ಎಲ್ಲ ಆಗಿದೆ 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 ಕಲೆಕ್ಷನ್ಸ್ ಎಲ್ಲ ಬಂದ್ಬಿಟ್ಟು ಶೇಖರ್ ಅಂತ ಸರ್ ಇವಾಗ ಹೇಳಿದ್ರು. ಅವರು ಚಿತ್ರಕಲಾ ಪರಿಷತ್ನಲ್ಲಿ ಚಿತ್ರಕಲೆಯ ಒಂದು ಪದವಿಯನ್ನು ಮಾಡಿದಾರಂತೆ. ಅದ್ರ ಜೊತೆಗೆ ಫೋಟೋಗ್ರಫಿನಲ್ಲಿನೂ ಒಂದು ಏನೋ ಕೋರ್ಸ್ ತಾವು ಅದನ್ನ ಕಲಿ ಕಲಿತು ಆ ಅದರಲ್ಲಿನೂ ಸಹ ಪರಿಣಿತಿಯನ್ನು ಪಡೆದಿದ್ದಾರೆ ಅಂತ ಈಗ ತಾನೇ ಸರ್ ಫೋನಲ್ಲಿ ಅವ್ರ ಜೊತೆ ಮಾತಾಡಿ ತಿಳಿಸಿದ್ರು. ಸೊ ಅದು ನೋಡಿ, ಅಷ್ಟೊಂದು ಈ ಏನು ಇಂಟ್ರೆಸ್ಟ್, ಆ ಒಂದು ಟೇಸ್ಟ್ ಬರ್ಬೇಕಾದ್ರೆ ಆಲ್ರೆಡಿ ಅವರು ಆ ಫೀಲ್ಡಲ್ಲಿ ಇದ್ದಾರೆ. ಸೊ ಇದೊಂದು ಮಾಹಿತಿ ಆ್ಯಡ್ ಮಾಡೋಗಿತ್ತು ಅಷ್ಟೇ.
ಕಿಮ್ಸ್ ಬಂದ್ಬಿಟ್ಟು ಗೌರ್ಮೆಂಟ್ ಅಲ್ವಾ?
ಕಿಮ್ಸ್ ಏನ್ ಸರ್ ಅದು? ಕರ್ನಾಟಕ ಹಾಸ್ಪಿಟ್ಲಾ?
ಅಯ್ಯೋ, ಕಿಮ್ಸ್ ಹಾಸ್ಪಿಟಲ್ ಅಲ್ವಾ?
ಹಾಸ್ಪಿಟ್ಲ್ ಅದು ಹಾ.
ಗೌಡ್ರದ್ದು ಕಿಮ್ಸ್.